ವಿವೇಕಾನಂದ ಅವರಿಗೆ, ಸ್ವಾಮಿ ವಿವೇಕಾನಂದ ಯುವ ಶಕ್ತಿ.
ರೆಡಿ.
ಯುವಕರ ಸ್ಫೂರ್ತಿಯ ಚಿಲುಮೆ ಸ್ವಾಮಿ ವಿವೇಕಾನಂದ ಅವರಿಗೆ.
ನೀವು ಸ್ವಾಮಿ ವಿವೇಕಾನಂದ ಅವರು ಆ, ನಮ್ಮನ್ನು ನೀವು ನಿಮ್ಮನ್ನು ನೀವು ಜಯಿಸಿ, ಆಗ ಇಡೀ ಜಗತ್ತೇ ನಿಮ್ಮದಾಗುತ್ತದೆ ಎಂಬ ಅವರ ಒಂದು ಮಾತೇ ಅಷ್ಟೊಂದು ಯುವ ಜನತೆಯ ಜನತೆಯ ಮನಸ್ಸಿನೊಳಗೆ ಸಾವಿರಾರು ಫೋಲ್ ವೋಲ್ಟ್ ವಿದ್ಯುತ್ ಪ್ರವೇಶವಾದ ಶಕ್ತಿ ತ- ತಂದುಕೊಟ್ಟುತ್ತದೆ. ಅವರ ಸ್ಪರ್ಶ, ಸ್ವ ಸಂಸ್ಕೃತಿ, ವ್ಯಾಕರಣ, ತತ್ವ, ಶ್ವಾಸ ಇವನ್ನೆಲ್ಲ ಅವರ ಆದರ್ಶಗಳನ್ನು ಏನು ಇವತ್ತು ಯುವಕರು ಅವರ ಆದರ್ಶಗಳನ್ನು ಪ್ರತಿಯೊಬ್ಬರು ಅಳವಡಿಸ್ಕೊಳ್ಬೇಕಾಗುತ್ತೆ ಅಂತ ಹೇಳೋದ್ರ ಮೂಲಕ, ಏನು ಸ್ವಾಮಿ ವಿವೇಕಾನಂದ ಅವರು ಈ ದೇಶದ ಆ, ಒಂದು ಬುನಾದಿ ಅನ್ನೋದು ಅಂದ್ರೆ ತಪ್ಪಲಾರ್ದು. ಏನು ಯುವಕರಲ್ಲಿ ಒಂದು ಚೈತನ್ಯ ಮೂಡಿಸಂತ ಸ್ವಾಮಿ ವಿವೇಕಾನಂದ ಅವರು, ಇಂಥ ಮಹಾನ್ ಪುರುಷರ ಇವತ್ತು ಜಯಂತಿಯನ್ನು ನಾವು ಆಚರಣೆ ಮಾಡ್ತಾ ನಮ್ಮೆಲ್ಲರ ಆ, ಆದ ನಮಗೆಲ್ಲ ಅವರ ಒಂದು ಆದರ್ಶಗಳು ನಮ್ಮಲ್ಲಿ ಅಡಪಾಗಲಿ ಅಂತ ನಾವು ಹೇಳ್ಕೊಳ್ಳೋ ಮೂಲಕ, ಇವತ್ತು ಸ್ವಾಮಿ ವಿವೇಕಾನಂದ ಅವರಿಗೆ ಭಾರತದಾದ್ಯಂತ ಅವರಿಗೆ ಮನ್ನಣೆ ಸಿಗಲಿ, ಯುವಕರು ಅವರ ಆದರ್ಶಗಳನ್ನು ಪ್ರತಿಯೊಬ್ಬರು ಅಳವಡಿಸ್ಕೊಳ್ಳಿ, ನಾವು ಕೂಡ ಅವರ ಆದರ್ಶಗಳನ್ನ, ಅವ್ರನ್ನ ಅವರ ತತ್ವಗಳನ್ನ ನಾವೆಲ್ಲ ಪ್ರತಿಯೊಬ್ಬರು ಪಾಲಿಸಬೇಕು ಅಂತ ನಾನು ಈ ಮೂಲಕ ಕರೆ ಕೊಡೋದ್ರ ಮೂಲಕ ಸ್ವಾಮಿ ವಿವೇಕಾನಂದ ಅವರಿಗೆ ಆ, ಇವತ್ತು ಹುಟ್ಟುಹಬ್ಬದ ಶುಭಾಶಯ.